ಓಕೆ.
ಸರ್, ಈಗ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಸಿನಿಮಾ ಮಾಡಿದ್ದೀರಾ, ನೀವು ಕೂಡ ಸರ್ಕಾರದಲ್ಲಿ ಇರೋರೆ. ಸೊ ಸರ್ಕಾರದ ಒಂದಷ್ಟು ವಿಚಾರಗಳನ್ನ ಅಲ್ಲಿ ತೋರಿಸ್ಬೇಕಾಗುತ್ತೆ. ಅಫ್ಕೋರ್ಸ್ ಜನಸಾಮಾನ್ಯರಿಂದ ತೊಂದರೆ ಅಂತ ಹೇಳಿದ್ರು. ಅಫ್ಕೋರ್ಸ್ ಜನಸಾಮಾನ್ಯರಿಗೂ ಸರ್ಕಾರದಿಂದನೂ ಕೂಡ ತೊಂದರೆ ಆಗುತ್ತೆ, ಯಾಕಂದ್ರೆ ತಂತಿ ಪ್ರಾಡಕ್ಟ್ ಸಿಗೋದು ಅದು ಇದು. ಸೊ ಹೇಗೆ ಅದನ್ನ ವ್ಯಕ್ತಪಡಿಸಿದ್ದೀರಾ ಅಂತ, ನೀವು ಸರ್ಕಾರದವ್ರಿಗೆ ಕೆಲವೊಂದು ಜವಾಬ್ದಾರಿಗಳಿರುತ್ತೆ, ನೀವೆಲ್ಲವೂ ಹೇಳೋದಕ್ಕಾಗಲ್ಲ ನಿಮ್ಮ ಪಾತ್ರದ ಮುಖೇನ.
ಇಲ್ಲ, ಒಂದು ಸರಿ ಇರೋದನ್ನ ಸರಿ ಅಂತ ಹೇಳೋದಕ್ಕೆ, ತಪ್ಪು ಅಂತ ತಪ್ಪು ಅಂತ ಹೇಳೋದಕ್ಕೆ I think ಇರ್ತಕ್ಕಂಥ ಸ್ಥಾನಗಳಲ್ಲಿ ಯಾವುದೇ ಇರ್ಬೋದು, ಡೈರೆಕ್ಟರ್ ಇರ್ಬೋದು ಅಥವಾ ಜನಪ್ರತಿನಿಧಿಯಾಗಿರ್ಬೋದು, ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ, ತಪ್ಪನ್ನು ಒಪ್ಕೊಂಡು ಹೋಗ್ತೀವಿ ಅನ್ನೋದು ದೊಡ್ಡತನ ಅಂತ ಹೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಇದರಲ್ಲಿ ಸರ್ಕಾರದ ವಿರುದ್ಧ ಅಥವಾ ಕಾರ್ಯಕ್ರಮದ ವಿರುದ್ಧ ಅಂತ ಅಲ್ಲ, ಆದರೆ ಹೇಗೆ ಇದನ್ನು ಸರಿಪಡಿಸ್ಕೊಂಡು ಹೋಗ್ಬೋದು ಮತ್ತು ಏನೇನು ತೊಂದರೆಗಳನ್ನು ಇದಾವೆ, ಇದನ್ನ ಈ ಚಿತ್ರದ ಮುಖೇನ ಒಂದು ಸರಿಯಾದಂಥ ಹಾದಿಗೆ ತರೋದಕ್ಕೆ ಸಾಧ್ಯನಾ ಅಂತ ಹೇಳ್ಬಿಟ್ಟು ಒಂದು ಪ್ರಯತ್ನ ಅಂತ ಹೇಳಿ ನಾನು ಭಾವಿಸ್ತೀನಿ. ಹಾಗಾಗಿ ಜನಪ್ರತಿನಿಧಿಯಾಗಿ ನಾವು ಕೂಡ ಮಾಡ್ತಕ್ಕಂಥದ್ದು ಅದೇ ಕೆಲಸ ಅಂತ ಹೇಳಿ ಭಾವಿಸ್ತೀವಿ. ಯಾಕಂದರೆ ಜನ ನಮಗೆ ಪ್ರಶ್ನೆ ಹಾಕಿಕೊಡ್ತಾರೋ ಉತ್ತರನೂ ಕೂಡ ಅವರೇ ಕೊಡೋರು. ಹಾಗಾಗಿ ಇಲ್ಲೂ ಕೂಡ ಅದೇ ಅಂತ ಹೇಳಿ ನಾನು ಭಾವಿಸ್ತೀನಿ. ಇಲ್ಲಿ ಒಂದು ಪ್ರಶ್ನೆಗಳನ್ನ ಜನ ಹಾಕಿದ್ದಾರೆ, ಈ ಥರ ಸಮಸ್ಯೆಗಳು ಇದಾವೆ ಅಂತೇಳಿ. ಅದನ್ನು ಈ ಚಿತ್ರದ ಕಥೆ ಮುಖೇನ ಮತ್ತು ಸಮಸ್ಯೆಗಳನ್ನು ಈ ರೀತಿಯಲ್ಲಿ ಬಗೆಹರಿಸ್ಕೋಬೋದು ಅನ್ನೋ ಮುಖೇನ ಅದನ್ನು ಪ್ರಯತ್ನ ಚಿತ್ರತಂಡ ಮಾಡಿದೆ ಅಂತೇಳಿ ಭಾವಿಸ್ತೀನಿ. ಹಾಗಾಗಿ I think ಎರಡೂ ಕೂಡ ಒಂದು ಕಡೆಗೆ ತಪ್ಪು ಇದೆ, ಸರಿನೂ ಇದೆ, ಸರಿಪಡಿಸ್ಕೊಳ್ಳೋದಕ್ಕೆ ಮಾರ್ಗಗಳಿದ್ದಾವೆ. ಚಿತ್ರರಂಗ ಅದು ಸಿನಿಮಾ ಮೀಡಿಯಾ ಏನಿದೆ, it's a very powerful media ನಮ್ಮ ಸಮಾಜವನ್ನು ತಿದ್ದಿ ಹೇಳೋದಕ್ಕೆ ಮತ್ತು ಸಮಾಜದಿಂದ ಪ್ರೇರಣೆ ತಗೊಂಡು ಕೂಡ ಚಿತ್ರರಂಗ ನಡೀತಾ ಇರೋದ್ರಿಂದ ಸಮಾಜಗಳಿಗೆ ಉತ್ತರ ಕೊಡೋದು ಮತ್ತು ಸಮಾಜಗಳಿಂದ ಪ್ರೇರಣೆ ತಗೊಳೋದು ಎರಡು ಕೂಡ
ಸರ್, ಹುಟ್ದಾಗಿಂದ ಚಿನ್ನದ ಸ್ಪೂನು, ಹುಟ್ದಾಗಿಂದ ಚಿನ್ನದ ಸ್ಪೂನು, ಸಿ ಎಂ ಅವ್ರ ಮಗ.
ಹ್ಮ್
ಸೊ ಯಾವತ್ತಾದ್ರೂ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗುವ ಅಕ್ಕಿ ಎಡ್ಡೆ ನೋಡಿದ್ದೀರಾ?
ನೂರಕ್ಕೆ ನೂರು. ಈ ಇವಾಗ ನಾವೆಲ್ಲರೂ ಕೂಡ ಬಂಗಾರಪ್ಪನವರು, ನಮ್ಮ ಅಪ್ಪವರು, ತಂದೆಯವರು ಮುಖ್ಯಮಂತ್ರಿ ಆಗಿದ್ರು ಕೂಡ ನಾವು ಬಂದಿದ್ದು ಮೂಲ ಒಬ್ಬ ರೈತನ ಮೊಮ್ಮಕ್ಕಳು ನಾವೆಲ್ಲ. ನಮ್ಮ ಅಪ್ಪರು ಒಬ್ಬರು ವಕೀಲರಾಗಿದ್ದಾಗಲೂ ಕೂಡ ನಾವು ನಾ ಕೊಡೋ ಅವ್ರು ಕೊಡೋ ನೂರು ರೂಪಾಯಿಂದ ನಮ್ಮಮ್ಮ ಮನೆ ನಡೆಸ್ತಾ ಇದ್ರು. ಹಾಗಾಗಿ ಆಗಿಂದನೂ ಕೂಡ ಕಷ್ಟ ಸುಖಗಳನ್ನು ನೋಡ್ಕೊಂಬಂದಿರ್ತಕ್ಕಂಥ ಕುಟುಂಬ. ಮುಖ್ಯಮಂತ್ರಿಗಳಾದ ತಕ್ಷಣಕ್ಕೆ ಅವ್ರು ಯಾರು ಕೂಡ ದೊಡ್ಡವರಾಗಬೇಕು, ದೊಡ್ಡತನನ ಇಟ್ಕೊಂಡ್ಬಿಟ್ಟು ನಾವು ಹೀಗೆ ಇದ್ದೀವಿ, ನಾವು ಹಿಂಗೆ ಇದ್ವಿ ಅಂತಕ್ಕಂಥ ಭಾವನೆಯಲ್ಲಿ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಮುಖ್ಯಮಂತ್ರಿಗಳಾಗಿ ಅವರವರು ಶ್ರಮ ಪಟ್ಟು ಅವರಾಗಿರ್ತಾರೆ, ಮನೆ ಮಂದಿಯೆಲ್ಲ ಮುಖ್ಯಮಂತ್ರಿಗಳಾಗತಕ್ಕಂಥ ಅವಶ್ಯಕತೆಗಳು ಇರೋದಿಲ್ಲ. ಹಾಗಾಗಿ ಒಂದು ಅವಕಾಶ ಸಿಕ್ಕಿರ್ತದೆ ಮುಖ್ಯಮಂತ್ರಿಗಳಾಗಿ ಮಕ್ಕಳಾಗಿ ಕೆಲವು ಒಂದು ಒಂದು ಕೆಲವು ಆಶೀರ್ವಾದಗಳು ಸಿಕ್ಕಿರ್ತವೆ. ಅವರು ತ ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಅದು ಸಿಕ್ಕಿರುತ್ತೆ. ಕಲಾವಿದರ ಮಕ್ಕಳು, ರಾಜ್ಕುಮಾರ್ ಅವ್ರ ಮಕ್ಕಳು ರಾಜ್ಕುಮಾರ್ ಅವರ ಹೆಸರನ್ನ ಇಟ್ಕೊಂಡು ಓಡಾಡ್ತಾರೆ. ಹಾಗಾಗಿ ಬಂಗಾರಪ್ಪನವ್ರ ಮಕ್ಕಳು, ಹೀಗೆ ಬೇರೆ ಬೇರೆ ಇದ್ರ ಮಕ್ಕಳು ಅದನ್ನ ಒಳ್ಳೆ ರೀತಿಯಲ್ಲಿ ಅದಕ್ಕೆ ಧಕ್ಕೆ ತರದೇ ಇರ್ತಕ್ಕಂಥದ್ರಲ್ಲಿ, ಅದಕ್ಕೆ ಎಲ್ಲೂ ಕೂಡ ಮಸಿ ಬೀಳದೇ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೊಂಡು ಹೋಗೋದೇ ನಮ್ಮ ಕರ್ತವ್ಯ ಅಂತ ಹೇಳಿ ಭಾವಿಸ್ತೀವಿ. ಅದು ನಮ್ಮ ಆಸ್ತಿ ಅಂತ ಹೇಳಿ ನಾವು ಇಟ್ಕೊಳೋದಕ್ಕಿಂತ ಅವ್ರು ಮಾಡಿರೋ ಆಸ್ತಿ ಅದು, ಅದನ್ನು ಉಳಿಸ್ಕೊಂಡು ಹೋಗೋದು ಮತ್ತು ಅದು ಸಮಾಜ ಕೊಟ್ಟಿರ್ತಕ್ಕಂಥ ಬಳುವಳಿ, ಅದು ನಮ್ಮ ಸ್ವಂತಕ್ಕೆ ಅಲ್ಲ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ ನಾನು ಭಾವಿಸ್ತೀನಿ.
ವಿಷ್ಣು ಸರ್ ಅವರ ಸಮಾಧಿಯನ್ನ
ಸರ್, ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ತೆರವು ಮಾಡಿರುವಂತಹದ್ದು.
ಇದೊಂದು ಬಹಳ ವರ್ಷಗಳಿಂದ ಗೊಂದಲದಲ್ಲಿ ಇದಾಗಿರ್ತಕ್ಕಂಥದ್ದು. ಅಂಬರೀಷ್ ಅವರು ಅವತ್ತಿನ ದಿನ ಬಹಳ ಒಳ್ಳೆಯ ಒಂದು ದೃಷ್ಟಿಯಿಂದ ಅದನ್ನ ಒಳ್ಳೆ ಜಾಗ ಅಂತ ಹೇಳಿ ಮಾಡಿದರು. ಬಾಲಣ್ಣವರು ಮತ್ತು ಆ ಕುಟುಂಬದವರು ಅವತ್ತು ಅವತ್ತು ಸಹಕಾರ ಕೊಟ್ಟಿದ್ರು. ಅದ್ಯಾಕೋ ಇವತ್ತೊಂದು ಸ್ವಲ್ಪ ಎಲ್ಲರ ಮನಸ್ಸಿಗೂ ಕೂಡ ಘಾಸಿ ಮಾಡಿದೆ. ಅಷ್ಟೊಂದು ಒಳ್ಳೆಯ ವಾತಾವರಣ ಅಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಅದರಲ್ಲಿ ಭಾರತೀಯಮ್ಮನವರು ಮತ್ತು ಚಿತ್ರರಂಗ ಮತ್ತು ಸರ್ಕಾರ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ಇದನ್ನು ವ್ಯವಸ್ಥೆನ ಮಾಡಿಕೊಡ್ಬೇಕು. ಒಬ್ಬ ಭಾಳ ದೊಡ್ಡ ಅಭೂತಪೂರ್ವವಾಗಿರ್ತಕ್ಕಂಥ ಸಾಹಸ ರತ್ನ ಅಂತಲೇ ಅವ್ರನ್ನ ಕರೆಯೋದು, ಸಾಹಸ ಸಿಂಹ ಅಂತ ಕರೆಯೋದು. ಅಂಥವರ ಹೆಸರಿಗೆ ಚಿತ್ರರಂಗದಲ್ಲಿ ಈ ಥರ ಗೊಂದಲದ ಗೂಡ ಮಾಡ್ತಕ್ಕಂಥದ್ದು ಅಷ್ಟು ಶೋಭೆ ತರ್ತಕ್ಕಂಥದ್ದಲ್ಲ ಅಂತೇಳಿ ಮಾಡ್ತೀನಿ. ಅವ್ರು ಇವತ್ತಿಲ್ಲ, ಅವ್ರ ಹೆಸರು ಮಾತ್ರ ಇದೆ. ಅವರು ಯಾವಾಗಲೂ ನಮ್ಮ ಜೊತೆಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ದೊಡ್ಡ ಹೆಸರು. ಅದಕ್ಕೆ ಇವತ್ತು ಕಳಂಕ ತರ್ತಕ್ಕಂಥದ್ರಲ್ಲಿ ಏನಾದ್ರು ಒಂದು ಹತ್ರ ಅಲ್ಪ ಸ್ವಲ್ಪ ಸರ್ಕಾರದಿಂದ ಆಗಿರ್ಬೋದು ಅಥವಾ ಬಾಲಣ್ಣವರ ಕುಟುಂಬದಿಂದ ಆಗಿರ್ಬೋದು, ಅಭಿಮಾನಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ, ಒಂದು ಸ್ವಲ್ಪ ಇದನ್ನು ಕೂತು ಬಗೆಹರಿಸ್ಕೊಳ್ಳೋದು ಭಾಳ ಸೂಕ್ತ ಅಂತೇಳಿ ಭಾವಿಸ್ತೀನಿ. ಆದಷ್ಟು ಇದನ್ನು ಯಾರೇ ಮಾಡಿದ್ರು ಕೂಡ ಅವರು ಕೂಡ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಎಷ್ಟೆಷ್ಟೋ ಜಾಗಗಳನ್ನ ಯಾರ್ಯಾರೋ ಈ ದೇಶಕ್ಕೆ ಮತ್ತು ಈ ನೆಲಕ್ಕೆ ಕೊಟ್ಟಿದ್ದಾರೆ, ಈ ಇದರಲ್ಲಿ ದೊಡ್ಡತನವನ್ನು ತೋರಿಸಿ ಆ ಕುಟುಂಬಸ್ಥರು ಒಂದು ಸ್ವಲ್ಪ ಇದಕ್ಕೆ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕಕ್ಕೆ ಒಂದು ಒಳ್ಳೆಯ ಒಂದು ತ್ಯಾಗವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಅವರಲ್ಲಿ ವಿನಂತಿ ಮಾಡ್ಕೊತೀನಿ. ಸರ್ಕಾರನೂ ಕೂಡ ಇದನ್ನು ಆಗಲೇ ಇದನ್ನು ಇಷ್ಟು ವರ್ಷಗಳ ಕಾಲ ನಡ್ಕೊಂಬಂದಿದೆ. ಇವತ್ತು ಅದನ್ನು ಮತ್ತೊಂದು ರೀತಿಯಲ್ಲಿ ಇದನ್ನು ಮಾಡಿ ಧ್ವಂಸ ಮಾಡೋದು, ಮತ್ತೊಂದು ಮಾಡಿ ಸಮಾಜದಲ್ಲಿ ಮತ್ತು ಚಿತ್ರರಂಗದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಕ್ಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತೇಳಿ ಬಾ ಅನ್ನಿಸ್ತದೆ.
ಸರ್, ರಾಜಣ್ಣ ಅವರು ರಾಜೀನಾಮೆ ಕೊಟ್ಟಿದ್ದಾರೆ.
ರಾಜೀನಾಮೆ ವಿಚಾರ.
ರಾಜಣ್ಣವ್ರದ್ದು ನಾನು ಕೇಳ್ಪಟ್ಟೆ, ಅವರು ಅವರ ಅನಿಸಿಕೆಗಳನ್ನು ಹೇಳಿದ್ದಾರೆ.
ಅವರ ಅನಿಸಿಕೆಗಳನ್ನು ಹೇಳಿದ್ದಾರೆ. ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅವರು ಕೊಟ್ಟಿರೋದನ್ನ ಅಕ್ಸೆಪ್ಟ್ ಮಾಡೋದು ಮತ್ತು ಮುಂದಕ್ಕೆ ಅಕ್ಸೆಪ್ಟ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು on the floor of the house statement ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ನೋಡಿದೆ. ಹಾಗಾಗಿ ರಾಜಕಾರಣವನ್ನು ಅವರ ಪಕ್ಷದ ಚೌಕಟ್ಟಿನಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಅಂತೇಳಿ ನಾನು ಭಾವಿಸ್ತೀನಿ. ಬಟ್ ಆದರೂ ಕೂಡ ರಾಜಣ್ಣ ಅಂತ ಒಬ್ಬ ಹಿರಿಯ ರಾಜಕಾರಣಿಗೆ ಮತ್ತು ಅವ್ರು ಮಾತಾಡಿರ್ತಕ್ಕಂಥ ಉದ್ದೇಶಗಳು ಬೇರೆ ಯಾವುದೂ ಅಲ್ಲ, ನೈಜವಾಗಿರ್ತಕ್ಕಂಥದ್ದನ್ನು ಹೇಳಿರ್ತಾರೆ. ತಪ್ಪು ಆಗಿರ್ತಕ್ಕಂಥದ್ದನ್ನು ಈ ಥರ ಹಿಂಗೆ ಆಗಿದೆ, ಎಲ್ಲ ಪಾರ್ಟಿಯಲ್ಲೂ ಕೂಡ ಆಗಿರ್ಬೋದು, ಎಲ್ಲ ಸಂದರ್ಭದಲ್ಲೂ ಕೂಡ ಆಗಿರೋ, ಎಲ್ಲ ಕಾಲಘಟ್ಟದಲ್ಲೂ ಕೂಡ ಆಗಿರ್ಬೋದು ಅನ್ನೋ ಹೇಳೋದಕ್ಕೆ ಅದನ್ನು ಒಂದು ಪ್ರತಿಷ್ಠೆಯಾಗಿ ತಗೊಂಡು ಅವ್ರ ಮೇಲೆ ಒಂದು ಗದಾಪ್ರಹಾರ ಮಾಡಿ ಇದನ್ನು ನೀನು ರಾಜೀನಾಮೆ ಕೊಟ್ಟು ಹೋಗು ಅಥವಾ ನಿನ್ನನ್ನು ಎಕ್ಸ್ಪೆಲ್ ಮಾಡ್ತೀವಿ ಪಾರ್ಟಿಯಿಂದ ಅಂತ ಹೇಳ್ತಕ್ಕಂಥದ್ದು ಅಷ್ಟು ಸೂಕ್ತ ಅಲ್ಲ ಅಂತೇಳಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯ. ಆದರೂ ಕೂಡ ಇದು ಅವರ ಕಾಂಗ್ರೆಸ್ ಒಳಗಡೆಗೆ ಇರ್ತಕ್ಕಂಥ ಅವರ ಚೌಕಟ್ಟಲ್ಲಿ ಇರ್ತಕ್ಕಂಥ ಮಾತುಗಳು, ಅವರು ತಗೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ನಾವು ಯಾರೂ ಕೂಡ ದೊಡ್ಡ ಮಾತುಗಳನ್ನು ಆಡೋದಕ್ಕೆ ಅಷ್ಟು ಸೂಕ್ತ ಅಲ್ಲ ಅಂತಲೂ ಕೂಡ ಭಾವಿಸ್ತೀನಿ. Thank you.
Thank you sir.
Thank you.